ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. KGN news Hukkeri YouTube channel, Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ನಮಸ್ಕಾರ ವೀಕ್ಷಕರೇ, ಕೆಜಿಎನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ್ ಮೇಟಿ ಬನ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು ಗಾಂಧಿನಗರ ಗೊಬ್ಬರದ ಅಂಗಡಿ ನೀಲಕಂಠೇಶ್ವರ ಕಳಪೆ ಬೀಜ ರೈತರಿಗೆ ನೀಡಿ ನೀಲಕಂಠೇಶ್ವರ ಕಂಪನಿಯನ್ನ ಕರೆಸಿ ರೈತರಿಗೆ ಪರಿಹಾರ ಕೊಡಬೇಕು. 8 ದಿವಸದ ಒಳಗಡೆ ಪರಿಹಾರ ಕೊಡದೇ ಇದ್ದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದಾಗಿ ರೈತ ಸಂಘದ ಸಿಂಧನೂರು ತಾಲೂಕಾ ಅಧ್ಯಕ್ಷರಾದ ಶಿವರಾಜ್ ಮಾರ್ಲ್ದಿನ್ನಿ, ನಾಗರಾಜ್ ಬಿಂಗಿ, ತಾಲೂಕಾ ಕಾರ್ಯದರ್ಶಿ ಬೀರಪ್ಪ ಹಾಲಾಪುರ್ ಹಾಗೂ ಕೊಪ್ಪಳ ಜಿಲ್ಲೆ ಕನಕಗಿರಿ, ನರಸಾಪುರ್, 3 ಮೈಲ್ ಕ್ಯಾಂಪ್ ಹಾಗೂ ಸುತ್ತಮುತ್ತಲಿನ ರೈತರು ಇನ್ನೂ ಒಂದು ವಾರದೊಳಗೆ ಮಾಹಿತಿ ಕೊಡದಿದ್ದರೆ ಅಡ್ ರೋಡ್ ರಸ್ತೆ ತಡೆ ಮಾಡ್ತೀವಿ ಎಂದು ತಿಳಿಸಿದ್ದಾರೆ. ವರದಿ ಮೊಹಮ್ಮದ್ ಅಲಿ ಬಾಡ್ಕರ್, ಸಿಂಧನೂರು.
ಇಡೀ ತಾಲೂಕು ಆಡಳಿತ ಇಲ್ಲಿ ಬಂದಿದೆ.
ಹೌದು ಸರ್.
ಈಗ ಸಮಸ್ಯೆಗೆ ಪರಿಹಾರ ಕಂಡುಹಿಡಬೇಕಂದ್ರೆ ಸ್ವಲ್ಪ ತಾಳ್ಮೆ ಇರ್ಬೇಕು ನಿಮ್ಮಲ್ಲಿ. ಈಗ ರೈತರು, ನಾವೆಲ್ಲರೂ ರೈತರ ಮಕ್ಕಳೇ, ನಾವ್ಯಾರು ಹಂಗೆ ಮೇಲಿಂದ ಬಂದಿಲ್ಲ.
ಹೌದ್ರಿ.
ನಾವೆಲ್ಲ ರೈತರ ಮಕ್ಕಳೇ. ನಮ್ಮ ತಂದೆಯವರು ಈಗಲೂ ವ್ಯವಸಾಯ ಮಾಡ್ತಾರೆ, ನಮ್ಗೆಲ್ಲ ಕಷ್ಟ ಗೊತ್ತಿದೆ. ನಿಮಗೆ ಅವ್ರ ಕಡೆಯಿಂದ ಏನು ಉತ್ತರವನ್ನು ಕೊಡಿಸ್ಬೇಕು, ಕೊಡಿಸಿ ಹೋಗ್ಬೇಕಂತ ಬಂದಿದ್ದೀವಿ ನಾವು.
Okay, okay sir.
ನೀವು ಗಲಾಟೆ ಮಾಡಿದ್ರೆ ಈಗ ಅವ್ರಿಗೂ ಗೊಂದಲ ಆಗ್ತದೆ, ನಮಗೂ ಗೊಂದಲ ಆಗ್ತದೆ, ಅದಕ್ಕೆ ಪರಿಹಾರ ಸಿಗೋಲ್ಲ. ಅದಕ್ಕೋಸ್ಕರ ನೀವು ಸ್ವಲ್ಪ ತಾಳ್ಮೆಯಿಂದ ಇರ್ರಿ, ನಾವು ಉತ್ತರ ಕೊಡಿಸ್ತೀವಿ ಅವ್ರ ಕಡೆಯಿಂದ. ಕೊಡಿಸಿ ನಂತರ ಮುಂದೆ ಮಾಡ್ತೀವಿ. ಯಾರು ಮಾತಾಡಬೇಡಿ.
ಯಾರು ಮಾತಾಡ್ಬೇಡ್ರಿ.
ತಡಿ, ಸ್ವಲ್ಪ ಮಾತಾಡ್ಬೇಕು ಸರ್, ಬಿಡೋದು ನೀವು.
ಮಾತಾಡ್ಸಿ. ಸ್ವಲ್ಪ ಮುಂದೆ ಬರ್ರಿ.
ಸ್ವಲ್ಪ ಮುಂದೆ ಬಾ.
ವಿಡಿಯೋ ಮಾಡ್ರತ್ತ ಅಲ್ಲಿ ಯಾರಿಗಾರು ಕೊಡ.
ಇಲ್ಲ, ಮಾತಾಡ್ತೀಯಲ್ಲ ಈಗ. ಅವ್ರಂದ್ರೆ ಬೀಜ ಫಾಲ್ಟ್ ಆಗಿದೆ ಅಂತ ಮಾತಾಡಿ ಒಪ್ಕೊಂಡಾರ ಅದು. ಒಪ್ಕೊಂಡಾರ. ನಾವು ಅದಕ್ಕೆ ರಿಕವರ್ ಆದಿ. ನಾವು 3 ದಿನ ಮಾತಾಡಿದ್ದೀನಿ, 3 ಸಲ. ಇವತ್ತು 15 ದಿನದ ಆತ.
ಸರ್, ಇನ್ನೊಂದು ಇದಾದಿಂದ ನಾವು ಬಂದು ಹಿಂಗ್ ಮಾಡಿರಿ ಅಲ್ರಿ ರೈತರು, ನಾವ್ ಏನ್ ಮಾಡೋದು? ಎಣ್ಣೆ ಬಿಡ್ಬೇಕಂದ್ರ ಏ ಎತ್ತು ಮಾತಾಡಿದ್ರು ಅದಿತ್ತು ನೋಡಲಿ. ನಿಮಗ್ ಕೊಡೋ ರೊಕ್ಕ ಪೊಲೀಸ್ ಡಿಪಾರ್ಟ್ಮೆಂಟ್ ಕೊಟ್ಟು ಕೋರ್ಟಿಗೆ ಕತೆ ಕತೆ ಕೊಟ್ಟು ಹೊರಗೆ ಬರ್ತಾರೆ. ಏನ್ ಸೆಂಟ್ ಆತು ಒಂದು ಒಳಗ್ ಹಾಕ್ತಾರೆ. ಕೊಡಲ್ಲ ನಿಮ್ಗೆ. ಏನ್ ಮಾಡ್ಕೊಂತ ಮಾಡ್ಕೆ 15 ದಿನದ ಹಿಂದೆ ಸರ, ನಾವು ರೈತರು ಮುಗ್ಧರು.
ಅವತ್ತು ನೀವು ಅವತ್ತು ನೀವು ಬಂದ್ರಿ.
ಮುಗ್ದು ನಮ್ಗೇನ್ ಗೊತ್ತೈತಿ? ವಿಡಿಯೋ ಮಾಡ್ಕೊಂಡಿಲ್ಲ ಅವ್ನು ಅಂತಂದ್ರೆ ಕರಿಬೇಕು.
ಏನ್ ಮಾಡ್ಕೊಂಡ್ ಬೇಕಲ್ಲ ಇಲ್ಲ.
ಹಿಂದೆ ಯಾಕೆ ತಪ್ಪಾಯ್ತಂತ ಕಾಲ್
ಅವ್ರ ಅದ್ರಾಗ ಐತಿ ವಿಡಿಯೋ ಎಲ್ಲ, ಅವ್ರ ಅದ್ರಾಗ ಐತ್ರಿ. ಇವ್ರೆಲ್ಲ ಸುತ್ತ CC camera ಐತ್ರಿ, ಅದ್ರಾಗ ಐತ್ರಿ. ಯಾವ ನಮ್ಮ
ಯಾ ನಮಗ್ ಕೊಡೋ ರೊಕ್ಕ ಪೊಲೀಸ್ ಡಿಪಾರ್ಟ್ಮೆಂಟ್ ಕೊಟ್ಟು ಹೊರಗೆ ಬರ್ತಾನಂತ.
ಕೊಟ್ಟು ಬಾ ಒತ್ತು ಒತ್ತು ಮನುಷ್ಯ ಬಂದು
ಅವರೇ ಮಾತಾಡಿದ್ರು ಮೇಡಮ್ ಅವತ್ತು. ಮೇಡಮ್ ನಿಮ್ಗೆ ಗೊತ್ತಲ್ರಿ, ಹೆಂಡ್ತಿನೇ ಮಾತಾಡಿದ್ರು, ಅವರೇ ಮಾತಾಡಿದ್ರು.
ಅವತ್ತು ಬಂದಿಲ್ಲ.
ಅಯ್ಯಮ್ಮ ಅವತ್ತು ಸರ್ ಅವ್ರು ಮಾತಾಡಿಲ್ಲ, ಇವ್ರು ಅವ್ರೇನೋ ಹೆಣ್ಮಕ್ಳು ಮಾತಾಡ.
ನೀರ್ ತರ್ಸ್ರಿ.
ಮೇಡಮ್, ಕುಡಿಯಕ್ಕೆ ನೀರು ತಗೊಂಬರ್ರಿ, ತರ್ಸ್ರಿ ರೈತರಿಗೆ ಫಸ್ಟ್.
ಇಲ್ಲೇ ಫೈನಲ್ ಸರ.
ಟ್ಯಾಂಕರ್ ತರಲ್ಲ, ಒಂದು ಟ್ಯಾಂಕರ್ ನೋಡ್ರಿ ಈಗ.
ಎಲ್ಲರೂ ಕೂಡ್ರಪ್ಪ.
ಸರ್, ಬೆಳಿ.
ಎಲ್ಲರೂ.